ಏಪ್ರಿಲ್ ಹದಿನೇಳರಂದು ಈ ದೇಶದ ಲೋಕಸಭಾ ಮಹಾಚುನಾವಣೆಯ ಮೊದಲ ಹಂತದ ಮೊದಲ ಹಂತದಲ್ಲಿ ಸುಮಾರು ನೂರ ಎರಡು ಕ್ಷೇತ್ರಗಳಿಗೆ ಮತದಾನ ನಡೆಯಿತು. ಮತದಾನೋತ್ತರ ಸಮೀಕ್ಷೆಯ ಪ್ರಕಾರ ಇಂಡಿಯಾ ಒಕ್ಕೂಟ ಮುಂದಿದೆ ಮತ್ತು ಬಿ ಜೆ ಪಿ ಮತ್ತು ಎನ್ ಡಿ ಎ ಬಹಳ ಹಿಂದಿದೆ ಎಂಬ ಆತಂಕಕಾರಿ ವರದಿಗಳು ಬರ್ತಾ ಇರುವಾಗಲೇ ಮೋದಿಯವರು ಎರಡನೇ ಹಂತದ ಮತದಾನ ನಡೆಯುವಂತಹ ರಾಜಸ್ಥಾನದಲ್ಲಿ ನಿನ್ನೆ ಚುನಾವಣಾ ಪ್ರ ಪ್ರಚಾರ ಭಾಷಣವನ್ನು ಮಾಡಿದ್ದಾರೆ. ಅದು ಚುನಾವಣಾ ಪ್ರಚಾರ ಭಾಷಣ ಎಂಬುದಕ್ಕಿಂತಲೂ ಅದು ದ್ವೇಷ ಭಾಷಣವಾಗಿ ಮೂಡಿಬಂದಿದೆ. ರಾಜಸ್ಥಾನದ ಬನ್ಸಾರದಲ್ಲಿ ಆಯೋಜಿಸಲಾಗಿದ್ದ ಚುನಾವಣಾ ಸಮಾವೇಶದಲ್ಲಿ ಪಾಲ್ಗೊಂಡ ನರೇಂದ್ರ ಮೋದಿಯವರು ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಕಟುವಾಗಿ ಟೀಕಿಸಿದ್ದಾರೆ ಮತ್ತು ಈ ಭರದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಟೀಕಿಸುವ ಭರದಲ್ಲಿ ಮುಸ್ಲಿಂ ಸಮುದಾಯವನ್ನು ಹೀನಾಯವಾಗಿ ಅವಮಾನ ಮಾಡಿದ್ದಾರೆ. ಮುಸ್ಲಿಂ ಸಮುದಾಯವನ್ನು ಎಳೆದು ತಂದ ಮೋದಿ ಹೆಚ್ಚು ಮಕ್ಕಳನ್ನು ಹೆರುವ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚು ಸಂಪತ್ತನ್ನು ಹಂಚುವುದೇ ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಹೇಳಿ ವಾಗ್ದಾಳಿ ನಡೆಸಿದ್ದಾರೆ. ಈ ದೇಶದ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಇರುವುದು ಮುಸ್ಲಿಂ ಸಮುದಾಯಕ್ಕೆ ಎಂದು ಹಿಂದಿನ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು. ಇದರ ತಾತ್ಪರ್ಯ ಅಂದರೆ ಯಾರಿಗೆ ಹೆಚ್ಚು ಮಕ್ಕಳಿದ್ದಾರೋ ಅವರಿಗೆ ದೇಶದ ಸಂಪತ್ತನ್ನು ಹಂಚುವುದಾಗಿದೆ. ಈ ಸಂಪತ್ತನ್ನು ಕಾಂಗ್ರೆಸ್ ನುಸುಳುಕೋರರಿಗೆ ಹಂಚಲಿದೆ ಅಂತ ಎಲ್ಲ ಹೀಗೆ ಮುಂದುವರೆದು ನಮ್ಮ ಹೆಣ್ಣು ಮಕ್ಕಳ ಮಂಗಳಸೂತ್ರ ಸಹ ಉಳಿಯುವುದಿಲ್ಲ ಎಂಬ ಹಾಗೆ ಬಹಳ ವಿವಾದಾತ್ಮಕವಾದ ದ್ವೇಷ ಭಾಷಣವನ್ನು ಮಾಡಿದ್ದಾರೆ. ಇದು ಏನು ಅನಿಸ್ತದೆ ಅಂತ ಹೇಳಿದರೆ, ಸಹಜವಾಗಿ ಮೊದಲ ಹಂತದ ಚುನಾವಣೆ ಆಗಾಗಲೇ ಸೋಲಿನ ರುಚಿ ಅವರನ್ನು ಕಾಣ್ತಾ ಇದೆ. ಬಹಳ ಇದು ನರೇಂದ್ರ ಮೋದಿ ಅವರು ಕೊಟ್ಟಂಥ ಬಹಳ ವಿನಾಶಕಾರಿಯಾದಂತಹ ಹೇಳಿಕೆಗಳು. ಧರ್ಮಾಧಾರಿತವಾಗಿ ಮತಯಾಚನೆ ಮಾಡುವುದೇ ಕಾನೂನಿನ ವಿರೋಧ. ಚುನಾವಣಾ ಆಯೋಗ ಈಗ ನಿದ್ದೆ ಬಿಟ್ಟು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ್ದು ಕಳು ಕೈಗೊಳ್ಳಬೇಕಾಗಿದೆ. ಮತ್ತು ಪ್ರಧಾನಿ ಮೋದಿಯವರ ಈ ಹೇಳಿಕೆಯಿಂದಾಗಿ ಮುಸ್ಲಿಂ ಸಮುದಾಯಕ್ಕೆ ಬಹಳ ನೋವಾಗಿದೆ. ಕಾಂಗ್ರೆಸ್ ಮತ್ತು ಮುಸ್ಲಿಮರ ವಿರುದ್ಧ ಅಪಪ್ರಚಾರವನ್ನು ಪ್ರಾರಂಭಿಸಿದ್ದಾರೆ. ಒಟ್ಟಾರೆ ಡೆಸ್ಪರೇಟ್ ಆಗಿ ಪ್ರಧಾನಿ ಮೋದಿಯವರು ಮಾತಾಡ್ತಾ ಇದ್ದಾರೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ತನ್ನ ಕುಸಿತಿರುವ ನೆಲ ಕಂಪಿಸಲಿಕ್ಕೆ ಪ್ರಾರಂಭವಾಗಿದೆ ಅವರಿಗೆ. ಹಾಗಾಗಿ ಈ ಮಾತುಗಳು ಇನ್ನೂ ಸಹ ಚುನಾವಣೆ ಇನ್ನೂ ಕೆಲವು ಹಂತಗಳು ನಡೀಲಿಕ್ಕಿದೆ. ಇದಕ್ಕಿಂತಲೂ ವಿಪರೀತವಾದಂತಹ ಹೇಳಿಕೆಗಳು ಮಾನ್ಯ ಪ್ರಧಾನಮಂತ್ರಿಯಿಂದ ಬರಬಹುದು. ಬಂದರೆ ಅದೇನು ಆಶ್ಚರ್ಯ ಕೂಡ ಖಂಡಿತ ಅಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ ಪ್ರಧಾನಿಯವರು ಚುನಾವಣೆಯ ಸಂದರ್ಭದಲ್ಲಿ ಹೇಗಿರಬೇಕು ಅಂತ ಹೇಳಿದರೆ, ಹತ್ತು ವರ್ಷ ನಮಗೆ ಆಡಳಿತ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಇಂತಿಂಥ ಮಾತುಗಳನ್ನು ನಾವು ಕೊಟ್ಟಿದ್ದೇವೆ, ಈ ದೇಶವನ್ನು ಇಷ್ಟರ ಮಟ್ಟಿಗೆ ನಾವು ಮುಟ್ಟಿಸಿದ್ದೇವೆ, ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದ್ದೇವೆ, ಇಂತಹ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತೇಳಿ ತನ್ನ ಹೆಜ್ಜೆ ಗುರುತುಗಳನ್ನು ತೋರಿಸಿ ಮತದಾರ ಮತದಾರರಲ್ಲಿ ಮತ ಅವರು ಪ್ರಚಾರ ಮಾಡಬೇಕಿತ್ತು. ಅದರ ಬದಲಾಗಿ ಮುಸ್ಲಿಮರ ವಿರುದ್ಧ ಮಾತ್ರ ದ್ವೇಷ ಭಾಷಣವನ್ನು ಮಾಡ್ತಾ ಇರುವುದು ಇದು ಏನನ್ನು ಸೂಚಿಸ್ತಾ ಅಂತ ಹೇಳಿದರೆ, ಪ್ರಧಾನಮಂತ್ರಿಯವರ ಮನಸ್ಥಿತಿ ಹೇಗಿರಬಹುದು ಅಂತ ನಾವು ಈ ಸಂದರ್ಭದಲ್ಲಿ ಊಹಿಸ್ಬೋದು. ತೀರಾ ಹತಾಶರಾಗಿರುವ ಮೋದಿಯವರ ಇಂತಹ ಮಾತುಗಳಿಂದ, ಈ ಮಾತುಗಳು ಹೀಗಿದ್ದು ಕೂಡ ಚುನಾವಣಾ ಆಯೋಗ ಕಣ್ಣು ಮುಚ್ಚಿ ಕುಳಿತದ್ದು ಬಹಳ ಆಶ್ಚರ್ಯಕಾರಿ ಬೆಳವಣಿಗೆ. ತಕ್ಷಣ ಚುನಾವಣಾ ಆಯೋಗ ಈಗ ರಂಗಕ್ಕಿಳಿಬೇಕು. ಮಾನ್ಯ ಪ್ರಧಾನಮಂತ್ರಿ ಅವರ ಈ ದ್ವೇಷ ಭಾಷಣ ಮತ್ತು ಮುಸ್ಲಿಂ ಸಮುದಾಯದ ವಿರುದ್ಧ ನಡೆ ಮಾಡು ಮಾತಾಡುತ್ತಿರುವಂಥ ಈ ಬಹಳ ವಿನಾಶಕಾರಿ ಹೇಳಿಕೆಗಳ ವಿರುದ್ಧ ನರೇಂದ್ರ ಮೋದಿಯವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಬಯಸ್ತಾ ಇದ್ದೇನೆ.